ಓಂ ಶಾಂತಿ. ಅಮೃತ್ ವೇಳೆಯ ಕಂಟಿನ್ಯೂಷನ್ ಭಾಗವನ್ನು ಕೇಳೋಣ. ಚಾಪ್ಟರ್ 6 ಅಲ್ಲಿ ಬಾಬಾ ಅವರು ತಿಳಿಸ್ತಿದ್ದಾರೆ, ದಿವ್ಯ ಬುದ್ಧಿಯನ್ನು ಯೂಸ್ ಮಾಡಿ. ಸೊ ದಿವ್ಯ ಬುದ್ಧಿಯನ್ನು ಯೂಸ್ ಮಾಡುವ ಅಭ್ಯಾಸಿಗಳಾಗಿ ಮಕ್ಕಳೇ ಅಂತ ತಿಳಿಸ್ತಿದ್ದಾರೆ. ಬಾಬ್ ದಾದಾ ಅವರು ಮಕ್ಕಳಿಗೆ ಹೇಳ್ತಿದ್ದಾರೆ, ಬುದ್ಧಿ ರೂಪಿ ಲಿಫ್ಟ್ ನಿಮಗೆ ಸಿಕ್ಕಿದೆ. ಲಿಫ್ಟ್ ಅಂತ ಸಿಕ್ಕಿದಾಗ ಅದನ್ನು ನೀವು ಯೂಸ್ ಮಾಡಬೇಕು. ಯೂಸ್ ಮಾಡಲಿಲ್ಲ ಅಂದರೆ ಅದರ ಉಪಯೋಗ ಇರಲ್ಲ. ತುಂಬ ಪವರ್ಫುಲ್ ಮತ್ತು ತುಂಬ ಸಹಜ ಆಗಿದೆ. ಲಿಫ್ಟ್ ಇನ್ನ ಒಂದು ಗಿಫ್ಟ್, ಪರಮಾತ್ಮನಿಂದ ಸಿಕ್ಕಿರುವ ಲಿಫ್ಟ್. ಸೊ ಪರಮಾತ್ಮನಿಂದ ಸಿಕ್ಕಿರುವ ಗಿಫ್ಟ್ ಏನು ನಮಗೆ? ದಿವ್ಯ ಬುದ್ಧಿ. ಬುದ್ಧಿಯಂತೂ ಆತ್ಮನಲ್ಲಿ ಇದ್ದೇ ಇದೆ. ಆತ್ಮ ಎಂಥದೇ ಪ್ರಯಾಣ ಮಾಡಲಿ, ಯಾವುದೇ ಕಾಲದಲ್ಲಿ ಯಾವುದೇ ಸಮಯದಲ್ಲಿ ಇದ್ದರೂ ಕೂಡ ಬುದ್ಧಿ ಅನ್ನೋದು ಇದೆ. ಆದರೆ ಈಗ ಬುದ್ಧಿ ಏನಾಗಿದೆ? ದಿವ್ಯ ಆಗಿದೆ. ಯಾಕಂದರೆ ಪರಮಾತ್ಮನಿಂದ ಸಿಕ್ಕಿರುವ ಗಿಫ್ಟ್ ಆಗಿದೆ. ಸೆಕೆಂಡಿನಲ್ಲಿ ಎಲ್ಲಿ ಬೇಕೋ ಅಲ್ಲಿ ಹೋಗೋದಕ್ಕೆ ಸಾಧ್ಯ ದಿವ್ಯ ಬುದ್ಧಿಯನ್ನು ಯೂಸ್ ಮಾಡಿ. ವಂಡರ್ಫುಲ್ ಲಿಫ್ಟ್ ಆಗಿದೆ. ಏನು ಮೂರು ಲೋಕದಲ್ಲಿ ಕೂಡ ನೀವು ಪ್ರಯಾಣ ಮಾಡ್ಬೋದು. ದಿವ್ಯ ಬುದ್ಧಿಯ ಆಧಾರದಿಂದ ಮೂರು ಲೋಕದಲ್ಲಿ ಪ್ರಯಾಣ ಮಾಡ್ಬೋದು. ಲಿಫ್ಟು ಈ ಸಮಯದಲ್ಲಿ ಮಾತ್ರ ನಿಮಗೆ ಸಿಕ್ಕತ್ತೆ. ಈ ಸಮಯನೇ ಅದರ ಅನುಭವವನ್ನು ನೀವು ಮಾಡ್ತೀರಾ. ಎಲ್ಲ ಲೋಕಗಳನ್ನು ನೋಡುವ ಒಂದು ಅಭ್ಯಾಸಗಳು ಆಗಿ ಸಮಯ ಆ ಥರ ಬಂದಿದೆ ಮಕ್ಕಳೇ. ಈಗ ಅಂದರೆ ಇಷ್ಟೊಂದು ವಿಶೇಷ ಸಮಯ ಬಂದಿದೆ. ದಿವ್ಯ ಬುದ್ಧಿಯಿಂದ ಮೂರು ಲೋಕದ ಅನುಭವ ನಾವು ಮಾಡಬಹುದು. ವಿಶೇಷವಾಗಿ ಅಮೃತ್ ವೇಳೆ ಕೇರ್ಫುಲ್ಲಾಗಿ ಬುದ್ಧಿಯ ಸ್ವಿಚ್ಚನ್ನು ಆನ್ ಮಾಡಿ. ಅಂದರೆ ಸ್ಮೃತಿಯ ಸ್ವಿಚ್ ನೀವು ಅಮೃತ್ ವೇಳೆ ಕರೆಕ್ಟಾಗಿ ಯಥಾರ್ಥವಾಗಿ ಸೆಟ್ ಮಾಡಿಕೊಂಡ್ರೆ ದಿನ ಪೂರ್ತಿ ಆಟೋಮೆಟಿಕ್ಕಾಗಿ ನಿಮಗೆ ಅದು ಯೂಸಲ್ಲಿ ಬರುತ್ತೆ. ಸೆಟ್ ಮಾಡೋದಂತೂ ಬರುತ್ತೆ ಅಲ್ವಾ ಮಕ್ಕಳೇ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಈಗ ಬರುತ್ತೆ ನಿಮಗೆ ಮಾಡೋದು, ಆದರೆ ಅದನ್ನು ಯೂಸ್ ಕಾರ್ಯದಲ್ಲಿ ತರಬೇಕು. ದಿವ್ಯ ಬುದ್ಧಿಯ ಒಂದು ಲಿಫ್ಟ್ ಏನಿದೆ ಅದು ದಿನ ಪೂರ್ತಿ ನಿಮಗೆ ಆಟೋಮೆಟಿಕ್ಲಿ ಆನ್ ಆಗುತ್ತೆ ಮತ್ತು ಅಟೆನ್ಷನಲ್ಲಿ ಕೂಡ ಇರೋಕೆ ಸಾಧ್ಯ ಆಗುತ್ತೆ. ಇದು ಸಂಗಮ ಯುಗದಲ್ಲಿ ಮಾತ್ರ ಪ್ರಾಪ್ತಿಯಾಗುವ ಒಂದು ಗಿಫ್ಟ್ ಆಗಿದೆ ಅಂತ ತಿಳಿಸ್ತಿದ್ದಾರೆ. ನೆಕ್ಸ್ಟ್ ಪಾಯಿಂಟಲ್ಲಿ ಬಾಬಾ ಅವರು ತಿಳಿಸ್ತಿದ್ದಾರೆ, ಆತ್ಮಿಕ ಗ್ರಿಲ್ಲನ ಅಭ್ಯಾಸಗಳಾಗಿ ಅಮೃತ್ ವೇಳೆ ಅಭ್ಯಾಸ ಮಾಡುವಾಗ ನೀವು ಅವತರಿತ ಆತ್ಮ ಅನ್ನುವ ಒಂದು ಅಭ್ಯಾಸದಿಂದ ಸ್ಟಾರ್ಟ್ ಮಾಡಿ. ಅಂದರೆ ಈ ಶರೀರ ನಂದಲ್ಲ, ಅವತರಿತ ಈ ಶರೀರದಲ್ಲಿ ನಾನು ಅವತರಣೆ ತಗೊಂಡಿದ್ದೀನಿ, ಯಾವುದಕ್ಕೆ? ಶ್ರೇಷ್ಠ ಕಾರ್ಯ ಮಾಡೋದಕ್ಕೆ ಅನ್ನುವ ಒಂದು ಈ ಅಶರೀರಿ ಅಭ್ಯಾಸವನ್ನು ಮಾಡಿ.
ಕೆಲವೊಮ್ಮೆ ಅಶರೀರಿಗಳಾಗಿ, ಕೆಲವೊಮ್ಮೆ ಪರಂಧಾಮದ ನಿವಾಸಿಗಳಾಗಿ ಅಥವಾ ಅವ್ಯಕ್ತ ರೂಪದಲ್ಲಿ ಅವತರಿತ ಆತ್ಮ ಅನ್ನುವ ಒಂದು ಸ್ಮೃತಿಯಲ್ಲಿರಿ. ಸ್ವಯಂ ನಿರಾಕಾರ ನಾನು ಅನ್ನುವ ಒಂದು ಸ್ಮೃತಿಯಲ್ಲಿರಬೇಕು. ಅಂದರೆ ನೆನಪು, ಆ ನೆನಪಿನಲ್ಲಿ ಇರಬೇಕು. ನನ್ನ ಒರಿಜಿನಲ್ ಐಡೆಂಟಿಟಿ ಏನು? ನಾನು ಸೋಲ್, ನಾನು ದಿವ್ಯ ನಕ್ಷತ್ರ ಆಗಿದ್ದೇನೆ ಅನ್ನುವ ಒಂದು ಸ್ಮೃತಿಯನ್ನ ನಿರಂತರ ಇಟ್ಕೊಳ್ಳಿ. ಅಮೃತ ವೇಳೆ ಅಶರೀರಿ ಭವ ಅನ್ನುವ ಒಂದು ವರದಾನವನ್ನ ಪ್ರಾಪ್ತಿ ಮಾಡ್ಕೊಳ್ಳಿ ಮಕ್ಕಳೇ ಅಂತ ತಿಳಿಸಿದ್ದಾರೆ. ಈ ಆತ್ಮಿಕ ಡ್ರಿಲ್ ಸದೈವ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಅಂದ್ರೆ ಅದ್ರ ಬಗ್ಗೆ ಮನನ ಚಿಂತನೆ ಅಥವಾ ಅದನ್ನ ರಿಪೀಟ್ ಮಾಡ್ಕೋತಾ ಇರಬೇಕು ಬುದ್ಧಿಯಲ್ಲಿ. ಈಗೀಗ ಪರಂಧಾಮಕ್ಕೆ ಹೋಗೋದು, ಈಗೀಗ ಸೂಕ್ಷ್ಮವತನದಲ್ಲಿ ಅವ್ಯಕ್ತ ಫರಿಷ್ಠ ಆಗೋದು, ಮತ್ತೆ ಈಗೀಗ ಸಾಕಾರದಲ್ಲಿ ಬಂದು ಕರ್ಮೇಂದ್ರಿಯಗಳ ಆಧಾರದಿಂದ ಕರ್ಮಯೋಗವನ್ನ ಮಾಡೋದು. ಈ ತರ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಸಂಕಲ್ಪ ಶಕ್ತಿಯ ಕಂಟ್ರೋಲ್ ನಿಮ್ಗೆ ಬರಬೇಕು. ಸಂಕಲ್ಪದ ರಚನೆ ಮಾಡೋರು ನೀವೇ ಅಲ್ವಾ? ಅಂದ್ರೆ ರಚಯಿತ ನೀವೇ ಅಲ್ವಾ? ಯಾವ್ದು ರಚನೆ ಮಾಡಿದ್ದೀರಾ ಅದ್ರದ್ದು ಕಂಟ್ರೋಲ್ ಮಾಡೋದು ಕೂಡ ನಿಮ್ಮದೇ ಜವಾಬ್ದಾರಿ. ಸೊ ಸಂಕಲ್ಪಗಳನ್ನ ಯಾವ ಸಮಯ ಬೇಕೋ ಎಷ್ಟು ಬೇಕೋ ಅಷ್ಟನ್ನೇ ಯೂಸ್ ಮಾಡಬೇಕು. ಬುದ್ಧಿಯಿಂದ ಅದರ ಮೇಲೆ ಹಿಡಿತವನ್ನ ತರಬೇಕು. ಅಂದ್ರೆ ಈಗ ಈ ಸಂಕಲ್ಪ ಮಾಡದೆ ಅದನ್ನ ಯೂಸ್ ಮಾಡದೆ ಆಯಿತು, ಮತ್ತೆ ಆ ಸಂಕಲ್ಪದ ಒಂದು ಉತ್ಪತ್ತಿ ಅಥವಾ ರಚನೆಯನ್ನ ಮಾಡಬಾರ್ದು. ಈ ತರ ಅಭ್ಯಾಸವನ್ನ ಮಾಡ್ತಿದ್ದೀರಾ ಮಕ್ಕಳೇ ಅಂತ ಬಾಬಾ ಅವರು ಪ್ರಶ್ನೆ ಕೇಳ್ತಿದ್ದಾರೆ. ಈಗ ಈ ಪ್ರಾಕ್ಟೀಸು ನಿಮ್ಗೆ ಕಡಿಮೆ ಇದೆ. ಸೊ ಅದಕ್ಕೆ ಎಷ್ಟೊತ್ತು ಬೇಕೋ ಅಷ್ಟು ಸಮಯ ಮಾತ್ರ ನಾನು ಈ ಸಂಕಲ್ಪವನ್ನ ಮಾಡಿದ್ದೀನ ಅನ್ನೋದನ್ನ ಚೆಕ್ ಮಾಡ್ಕೋತಾ ಹೋಗಿ, ಕಂಟ್ರೋಲ್ ಮಾಡ್ತಾ ಹೋಗಿ ಅಂತ ತಿಳಿಸ್ತಿದ್ದಾರೆ. ನೆಕ್ಸ್ಟ್ ಪಾಯಿಂಟ್ ಬಾಬಾ ಅವರು ತಿಳಿಸ್ತಿದ್ದಾರೆ, ದಿವ್ಯ ಬುದ್ಧಿಯನ್ನ ಚೆಕ್ ಮಾಡಿ, ಅದು ಸರಿ ಇದೆಯಾ ಅಂತ ಚೆಕ್ ಮಾಡಿ ಅಂತ ಹೇಳ್ತಿದ್ದಾರೆ. ದಿವ್ಯ ಬುದ್ಧಿಯ ಒಂದು ವಿಮಾನ ಶಕ್ತಿಶಾಲಿಯಾಗಿದೆಯಾ, ಯಾವುದು ಈಗ ಯೂಸ್ ಮಾಡ್ತಿದ್ದೀರಾ ಅದರಲ್ಲಿ, ಅಂದರೆ ಬುದ್ಧಿ ರೂಪಿ ವಿಮಾನದಲ್ಲಿ ಎಂತಹ ಒಂದು ಇಂಧನವನ್ನ ಅಥವಾ ಫ್ಯೂಯಲನ್ನು ಯೂಸ್ ಮಾಡ್ತಿದ್ದೀರಾ, ಅದರ ಪ್ರಕಾರ ವಿಮಾನದ ಪ್ರಯಾಣ ಇರುತ್ತೆ. ಈಗಂತೂ ಫ್ಲೈಟ್ನಲ್ಲಿ ಅತಿ ಪ್ಯೂರ್ ಆದ ಅಥವಾ ಪ್ರೀಮಿಯಂ ಆದ ಕ್ವಾಲಿಟಿಯ ಒಂದು ಇಂಧನವನ್ನು ಯೂಸ್ ಮಾಡ್ತಿದ್ದಾರಲ್ವಾ. ಅದು ಹೇಗಿರುತ್ತೆ ಅಂದರೆ ಬರೀ ರಿಫೈನ್ ಅಲ್ಲ, ಡಬಲ್ ರಿಫೈನ್ ಆಗಿರುವ ಒಂದು ಫ್ಯೂಯಲ್ ಆಗಿರುತ್ತೆ, ಅಂದರೆ ಪೆಟ್ರೋಲ್ ಆಗಿರುತ್ತೆ. ಹಾಗೆ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಬುದ್ಧಿ ಪ್ರೀಮಿಯಂ ದಿವ್ಯ ಬುದ್ಧಿ ಆಗಿದೆಯಾ ಅಂದರೆ ಪರಮಾತ್ಮನ ಜ್ಞಾನದಿಂದ ಅದರ ಆಧಾರದಿಂದ ಬುದ್ಧಿಯನ್ನು ಯೂಸ್ ಮಾಡ್ತಿದ್ದೀರಾ ಅಂತ ಚೆಕ್ ಮಾಡ್ಕೊಳ್ಳಿ ಮಕ್ಕಳೇ ಅಂತಿದ್ದಾರೆ. ಹೇಗೆ ಆ ಫ್ಯೂಲಲ್ಲಿ ಏನಾದರೂ ಕಂಟ್ಯಾಮಿನೇಷನ್ ಅಥವಾ ಏನಾದರೂ ಮಿಕ್ಸಾರಿಟಿ ಆಯಿತು ಅಂದರೆ ಅದ್ರ ಕ್ವಾಲಿಟಿ ಕಡಿಮೆ ಆಗುತ್ತೆ. ಹಾಗೆ ನಿಮ್ಮ ದಿವ್ಯ ಬುದ್ಧಿಯಲ್ಲಿ ಮನ್ಮತ ಅಥವಾ ಪರಮತದ ಒಂದು ತುಕ್ಕು ಅದರಲ್ಲಿ ಏನಾದರೂ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನೀವು ಎಲ್ಲದಕ್ಕಿಂತ ಮೇಲೆ ಹಾರಾಗಬೇಕು ಅಂತ ಅಂದಾಗ ನೀವು ಯೂಸ್ ಮಾಡುವ ಫ್ಯೂಲ್ ಕೂಡ ಹಾಗೇ ಇರಬೇಕು ತಾನೆ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಪರಮಾತ್ಮನ ಜ್ಞಾನದ ಆಧಾರದಿಂದ ದಿವ್ಯ ಬುದ್ಧಿಯನ್ನು ಯೂಸ್ ಮಾಡಿದಾಗ ಅದು ರಿಫೈನ್ ಆದ ಪೆಟ್ರೋಲಿನ ರೂಪದಲ್ಲಿ ಯೂಸ್ ಆಗಿ ವಿಮಾನ ಹೇಗೆ ಮೇಲೆ ಹಾರುತ್ತೆ ಹಾಗೆ ಕೂಡ ನಿಮ್ಮ ಸ್ಥಿತಿ ಮೇಲೆ ಇರುತ್ತೆ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಸತ್ಯುಗದಲ್ಲಂತೂ ನೋಡಿದಿರಲ್ಲ ಮಕ್ಕಳೇ, ಯಾವಾಗಲೂ ಆಕ್ಸಿಡೆಂಟ್ಗಳೇ ಆಗಲ್ಲ. ಯಾಕಂದರೆ ಅಲ್ಲಿ ಬುದ್ಧಿ ಹೇಗಿದೆ, ದಿವ್ಯವಾಗಿ ಇದೆ. ಶ್ರೇಷ್ಠ ಕರ್ಮದ ಆಧಾರದಿಂದ ಅವ್ರಿಗೆ ಆ ಪ್ರಾರಬ್ಧ ಸಿಕ್ಕಿದೆ. ಯಾವತ್ತೇ ಅಲ್ಲಿ ಎಂತಹ ಕರ್ಮದ ಅನುಭವನೂ ಮಾಡೋ ಅವಶ್ಯಕತೆ ಇಲ್ಲ. ಅದರಿಂದ ದುಃಖ ನಿಮಗೆ ಸಿಕ್ಕುತ್ತೆ ಅನ್ನುವಂತಹ ಕರ್ಮಗಳ ಅನುಭವ ಮಾಡೋ ಅವಸರನೇ ಅಲ್ಲಿ ಬರಲ್ಲ. ಯಾಕಂದರೆ ಅಲ್ಲಿ ಪ್ರತಿಯೊಂದು ಕರ್ಮ ದಿವ್ಯ ಬುದ್ಧಿಯ ಆಧಾರದಿಂದ ಆಗುತ್ತೆ. ಯಾವುದೇ ನಿಮ್ಮನ್ನು ಅಲ್ಲಿ ಮೋಸ ಮಾಡೋಕೆ, ಯಾವುದೇ ನೀವು ಅಲ್ಲಿ ಮೋಸ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಎಲ್ಲವನ್ನ ನೋಡೋದು, ಅರ್ಥ ಮಾಡ್ಕೊಳೋದು ಬುದ್ಧಿಯಾಗಿದೆ ಅಲ್ವಾ? ಆ ಬುದ್ಧಿನೇ ದಿವ್ಯ ಇರೋ ಕಾರಣ ಅಲ್ಲಿ ನಿಮಗೆ ಯಾರೂ ಮೋಸ ಮಾಡೋಕ್ಕಾಗಲ್ಲ, ನಿಮಗೆ ದುಃಖದ ಒಂದು ಅನುಭವ ಕೂಡ ಆಗಲ್ಲ, ಅದರಿಂದ ಮುಕ್ತರಾಗಿ ಇರ್ತೀರಾ. ದಿವ್ಯ ಬುದ್ಧಿ ಯಾವತ್ತೂ ಮೋಸ ಮಾಡಲ್ಲ, ದುಃಖದ ಅನುಭವ ಕೂಡ ನಿಮಗೆ ಮಾಡಿಸಲ್ಲ. ಸದಾ ಸೇಫಾಗಿ ಎಲ್ಲ ಪ್ರಾಬ್ಲಮ್ಸ್ಗಳಿಂದ ಮುಕ್ತರಾಗಿ ಇರ್ತೀರಾ. ಇದೇ ಆಗಿದೆ ಗೋಲ್ಡನ್ ಗಿಫ್ಟ್, ಪರಮಾತ್ಮನಿಂದ ಸಿಕ್ಕಿರುವ ಗೋಲ್ಡನ್ ಗಿಫ್ಟ್. ಗಿಫ್ಟ್ ಅಂತೂ ತುಂಬ ಶ್ರೇಷ್ಠವಾಗಿದೆ. ಗಿಫ್ಟ್ ಎಲ್ಲ ಮಕ್ಕಳಿಗೆ ಸಿಕ್ಕಿದೆ. ಆದರೆ ಅದನ್ನು ನೀವು ಹೇಗೆ ಯೂಸ್ ಮಾಡ್ತೀರಾ, ಹೇಗೆ ಅದನ್ನು ಒಂದು ಸಂಭಾಲನೆ ಮಾಡ್ತೀರಾ, ಅದರ ಪ್ರಕಾರ ಅದು ನಿಮಗೆ ಯೂಸ್ ಆಗುತ್ತೆ. ಅದಕ್ಕೆ ಬಾಬಾ ಅವರು ತಿಳಿಸ್ತಿದ್ದಾರೆ, ದಿನನಿತ್ಯ ಅಮೃತ ವೇಳೆ ಚೆಕ್ ಮಾಡಿ ಫ್ಯೂಲ್ ಹೇಗಿದೆ ಅಂದರೆ ದಿವ್ಯ ಬುದ್ಧಿಯಲ್ಲಿ ಏನಾದರೂ ಕಲ್ಮಶ ಆರ್ ಕಂಟ್ಯಾಮಿನೇಷನ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ, ಅದನ್ನು ಸರಿ ಮಾಡ್ಕೊಳ್ಳಿ. ಅಮೃತ ವೇಳೆ ಸರಿ ಮಾಡಿಕೊಂಡ್ರೆ ಅದು ದಿನ ಪೂರ್ತಿ ಶಕ್ತಿಶಾಲಿಯಾಗಿ ನಿಮಗೆ ಕೆಲಸ ಮಾಡುತ್ತೆ. ನಿಮಗೆ ಮಾಡ್ಕೊಳೋದು ಬರುತ್ತೆ ಅಂದರೆ ಓಕೆ, ಇಲ್ಲ ಅಂದರೆ ಪರಮಾತ್ಮನಿಂದ ಅದನ್ನು ಸರಿ ಮಾಡಿಸ್ಕೊಳ್ಳಿ. ಅಂದರೆ ಬಾಬನ ಹೆಲ್ಪ್ ತಗೊಂಡು ಅದನ್ನು ದಿವ್ಯ ಬುದ್ಧಿಯನ್ನು ಸರಿ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮದು ಯೋಚನೆ ಹೇಗಿರುತ್ತೆ ಹಾಗೆ ನಮ್ಮ ಪ್ರಯಾಣ ಅಥವಾ ಜೀವನ ಇರುತ್ತೆ ಅಂತ ಬಾಬಾ ಅವರು ತಿಳಿಸ್ತಾರೆ. ನೆಕ್ಸ್ಟ್ ಪಾಯಿಂಟ್ ಬಾಬಾ ಅವರು ತಿಳಿಸ್ತಿದ್ದಾರೆ, ಮನನ ಶಕ್ತಿಯ ದ್ವಾರ ಶಕ್ತಿಶಾಲಿಗಳು ಆಗಿ.
ದಿನ ಅಮೃತ ವೇಳೆ ಎದ್ದಾಗ ನಿಮ್ಮ ಯಾವುದಾದರೂ ಒಂದು ಟೈಟಲನ್ನು ತಗೊಂಡು ಅದನ್ನು ಸ್ಮೃತಿಯಲ್ಲಿ ತಂದು ಅದರ ಬಗ್ಗೆ ಮನನ ಚಿಂತನೆ ಮಾಡಿ. ಮನನ ಚಿಂತನೆ ಅಥವಾ ಮನನ ಶಕ್ತಿ ಏನಿದೆ ಅದು ಬುದ್ಧಿಯನ್ನು ಶಕ್ತಿಶಾಲಿಯಾಗಿ ಮಾಡುತ್ತೆ. ಶಕ್ತಿಶಾಲಿ ಬುದ್ಧಿಯ ಮೇಲೆ ಮಾಯೆಯ ಒಂದು ಪ್ರಭಾವ ಬೀಳಲ್ಲ. ಅರ್ಥಾತ್ ನೀವು ಆತ್ಮ ಯಾವುದೇ ಒಂದು ಪರವಶಕ್ಕೆ ಬರಲ್ಲ. ಅಂದ್ರೆ ಸೆಲ್ಫ್ ಕಂಟ್ರೋಲ್ ಇರುತ್ತೆ, ಜ್ಞಾನದ ಆಧಾರದಿಂದ ಕಂಟ್ರೋಲ್ ಇರುತ್ತೆ. ಸೊ ಮೂಲ ಕಾರಣ ಆಗಿದೆ ಬುದ್ಧಿಯ ಒಂದು ಬಲಹೀನತೆ, ಮತ್ತೆ ಬಲಹೀನತೆಗಳ ನಿವಾರಣೆ ಏನು? ಮನನ ಶಕ್ತಿ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಮನನ ಶಕ್ತಿ ಒಂದು ಟೈಟಲ್ ಅನ್ನ ತಗೊಂಡು ಅಥವಾ ಸ್ವಮಾನವನ್ನ ತಗೊಂಡು ಅದರ ಬಗ್ಗೆ ಮನನ ಚಿಂತನೆ ಮಾಡಿ. ಆವಾಗ ಬುದ್ಧಿಗೆ ಒಂದು ಶ್ರೇಷ್ಠ ಕಾರ್ಯ ಕೊಟ್ಟಿರಂಗೆ ಆಗುತ್ತೆ, ಮತ್ತೆ ಸ್ಥಿತಿ ಕೂಡ ಶ್ರೇಷ್ಠವಾಗಿರುತ್ತೆ. ಮಾಯೆಯ ಒಂದು ಪ್ರಭಾವದಿಂದ ನಾವೆಲ್ಲ ಸೇಫ್ ಆಗಿ ಇರ್ತೀವಿ. ಓಂ ಶಾಂತಿ.